ನಿಮ್ಮೆಲ್ಲ ಆಶೀರ್ವಾದ. ಸಮಯಾವಕಾಶ ಭಾಳಷ್ಟು ಕಡಿಮೆ ಇತ್ತು. ನಂತರ ಚುನಾವಣಾ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಬೇರೆ ಬೇರೆ ತಂತ್ರಗಾರಿಕೆಯನ್ನು ಭಾರತೀಯ ಜನತಾ ಪಾರ್ಟಿಯವರು ಹಮ್ಮಿಕೊಂಡಿದ್ದರು. ಹನ್ನೊಂದು ಜನ ಅಭ್ಯರ್ಥಿಗಳಲ್ಲಿ ಹತ್ತು ಜನ ಅಭ್ಯರ್ಥಿಗಳು ಕೂಡ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಬೇಕು ಅನ್ನುವಂಥ ರೀತಿಯಲ್ಲಿ ಆ ತಂತ್ರಗಾರಿಕೆಯನ್ನು ಮಾಡಿದರು. ಕಾಂಗ್ರೆಸ್ ಪಕ್ಷದ ಪಕ್ಷ ಮತವನ್ನು ಒಡೆಯುವಂಥ ರೀತಿಯ ತಂತ್ರಗಾರಿಕೆಯನ್ನು ಮಾಡಿದರು. ಆದರೆ ಒಂದು ರೀತಿಯ ಬದಲಾವಣೆ ಬೇಕು ಅನ್ನುವಂಥ ರೀತಿಯಲ್ಲಿ ಮತದಾರರು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ನಮಗೆ ಇನ್ನಷ್ಟು ಕಾಲಾವಕಾಶ ಸಿಗ್ತಿದ್ರೆ ಉತ್ತಮವಾದಂಥ ಫಲಿತಾಂಶ ತರಬಹುದು. ನಾನು ಮೊದಲೇ ಹೇಳಿದ್ದೆ, ಕಾಂಗ್ರೆಸ್ ಪಕ್ಷದ ಒಂದು ಭದ್ರಕೋಟೆ ಕಾಪು ಕ್ಷೇತ್ರ. ಅದೇ ರೀತಿಯಾಗಿ ನಮ್ಮ ಕಾರ್ಯಕರ್ತರ ಬಲಿಷ್ಠವಾದಂಥ ತಂಡ ಇದೆ, ಅದು ಗೆಲುವು ಗೆಲುವಿಗೆ ಕಾರಣೀಭೂತ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ನಾನು ಮೊದಲೇ ಹೇಳಿದ್ದೆ. ಇವತ್ತು ಮತದಾರರು ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಸದೃಢವಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥದ್ದು, ಸಂಘಟನೆಯನ್ನು ಕಟ್ಟುವಂಥದ್ದು, ಮೂಲಭೂತವಾದಂಥ ಸೌಲಭ್ಯಗಳ ಕೊರತೆ ಇದೆ, ಅದನ್ನು ನೀಗಿಸುವಂಥ ದಿಶೆಯಲ್ಲಿ ಒತ್ತು ಕೊಡುವಂಥದ್ದು, ಯಾವುದೇ ಉದ್ದಿಮೆದಾರರ ಕೈಗೊಂಬೆ ಆಗಿ ವರ್ತನೆ ಮಾಡೋದಿಲ್ಲ. ನಾವು ಜನರ, ಗ್ರಾಮೀಣ ಪ್ರದೇಶದ ರೈತರ, ಪರಿಸರದ, ಮೀನುಗಾರ ಬಾಂಧವರ ಅದಕ್ಕೆ ಹೆಚ್ಚಿಗೆ ರೀತಿ ಒತ್ತನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮನ ಹಮ್ಮಿಕೊಳ್ತೇವೆ. ನಾನು ಸಾಲನ್ ಫ್ಯಾಕ್ಟ್ರಿ ನಿಮಗೆ.